ನೋಡ್ಬೋದು ನಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಮಿನಿಮಮ್ ಒಂದು 45 ದಿವಸ ನಾವು ಸ್ಟೋರ್ ಮಾಡಿಟ್ರೆ ತುಂಬ ಒಳ್ಳೆ ಸೈಲೇಜ್ ಮೇವಾಗಿ ಉಪಯೋಗಿಸ್ಬೋದು. ಇದು DSP ಬ್ಯಾಗಲ್ಲಿ ಇದು 3 ಟನ್ ಬ್ಯಾಗ್ ಇದು, ಮತ್ತೆ ಅದು ಪಕ್ಕದ್ದು 5 ಟನ್. ಕ್ವಾಲಿಟಿ ಚೆನ್ನಾಗಿದೆ, ತುಂಬಾ ಬಾಳಿಕೆ ಬರುತ್ತೆ. ಹಸು ಮತ್ತೆ ಕುರಿಗೆ ಯೂಸ್ ಮಾಡ್ತಾ ಇದೀನಿ ಇದು. ತುಂಬಾ ಇಷ್ಟಪಟ್ಟು ಒಂಚೂರು ಬಿಡ್ದಂಗೆ ತಿಂತವೆ. ಈಗ ನೋಡಿ, ಆ ಪಕ್ಕದಲ್ಲಿ ಕಟ್ಟಿದ್ದೀನಲ್ಲ, ಆ ತರ ಒಂದ್ ಮೇಲ್ಗಡೆ ಒಂದು ಟಾರ್ಪಲ್ ಬರುತ್ತೆ, ಆ ಟಾರ್ಪಲ್ನ ಕಟ್ತೀನಿ ಅದಕ್ಕೆ. ಈಗ ಒಂದು 5 ಟನ್ ಇದೆ, ಒಂದು 3 ಟನ್ ಇದೆ. ಇವೆರಡು ಬ್ಯಾಗ್ಗಳು ನನಗೆ 1.5ರಿಂದ 2 ತಿಂಗಳಿಗೆ ಏನು ಮೋಸ ಇಲ್ಲ, ಅಷ್ಟು ದಿವಸ ಮೇವಾಗುತ್ತೆ ಇದು. ಹಸುಗಳಲ್ಲಿ ಸ್ವಲ್ಪ ಹಾಲು ಜಾಸ್ತಿ ಆಗಿದೆ ನನಗೆ, ಮತ್ತೆ ಹಸುಗಳು ತುಂಬಾ ಚೆನ್ನಾಗಿದೆ, ಮತ್ತೆ ಅದ್ರ ಜೊತೆಗೆ ಹಸುನಲ್ಲಿ ಫ್ಯಾಟ್ನೆಸ್ ಜಾಸ್ತಿ ಬರ್ತಾ ಇದೆ ನನಗೆ. ಹಸಿರು ಮೇವನ್ನ ನಾವು ಒಂದು 30ರಿಂದ 35 ಕೆಜಿ ಒಂದು ಹಸು ಕೊಟ್ರೆ, ಇದು ನಾನು ನೋಡಿದ ಮಟ್ಟಿಗೆ ಒಂದು 20ರಿಂದ 22 ಕೆಜಿ ಅಥವಾ 25 ಕೆಜಿ ಅಷ್ಟೇ ತಿನ್ನೋದು, ಅದಕ್ಕಿಂತ ಜಾಸ್ತಿ ತಿನ್ನಲ್ಲ. ಕುರಿಗಳು ತುಂಬಾ ಚೆನ್ನಾಗಿ ತಿಂತಾ ಇದೆ, ಮತ್ತೆ ಕುರಿಗಳಲ್ಲಿ ಫ್ಯಾಟ್ನೆಸ್ ಜಾಸ್ತಿ ಆಗ್ತಿದೆ, ತುಂಬಾ ಚೆನ್ನಾಗಿ ಕುಬ್ತಾ ಇದೆ ಕುರಿಗಳು. ಇಲಿ ಕಡಿದಾಗ ಒಂದು ನೋಡ್ಕೊಂಡ್ಬಿಟ್ರೆ ತುಂಬಾ ವರ್ಷ ಬಾಳಿಕೆ ಬರುತ್ತೆ ಸರ್. ಇದು DSP ಅವ್ರದ್ದು ಬ್ಯಾಗ್ ತಂದಿದ್ದೀನಿ. ಇದು DSP ಬ್ಯಾಗಲ್ಲಿ ಇದು 3 ಟನ್ ಬ್ಯಾಗ್ ಇದು, ಮತ್ತೆ ಅದು ಪಕ್ಕದ್ದು 5 ಟನ್. ಇದು ಹೆಂಗೆ ಅಂದ್ರೆ, ಈಗ ಸಣ್ಣ ಪುಟ್ಟ ರೈತರುಗಳು ಇರ್ತಾರೆ, ಅವ್ರಿಗೆ ಟ್ಯಾಂಕ್ಗಳು ಮಾಡ್ಕೊಳಕ್ಕಾಗಲ್ಲ, ಅಂಥವ್ರಿಗೆ ತುಂಬಾ ಅನುಕೂಲ. ಈಗ ಒಂದು 3 ಅಥವಾ 4 ಹಸುಗಳನ್ನ ಸಾಕೊಂಡಿರ್ತಾರೆ, ಅಂಥವ್ರಿಗೆ ಈ ತರ ಬ್ಯಾಗ್ಗಳನ್ನ ಉಪಯೋಗಿಸ್ಕೊಂಡು ಅದರ ಸೈಲೇಜ್ ಮಾಡ್ಕೊಂಡು ಅದನ್ನ ಹಸುಗಳಿಗೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ತುಂಬಾ ಸ್ಟ್ರೆಂತ್ ಆಗಿದೆ ಬ್ಯಾಗು, ಮತ್ತೆ ಅದ್ರ ಜೊತೆಗೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ತುಂಬಾ ಬಾಳಿಕೆ ಬರುತ್ತೆ. ಈಗ ನನ್ನ ಪ್ರಕಾರ ಒಂದು 5ರಿಂದ 6 ಸತಿ ಅಂತೂ ಮಾಡ್ಬೋದು ಒಂದು ಬ್ಯಾಗ್ ತಗೊಂಡ್ರೆ. ಮತ್ತೆ ಸೈಲೇಜು ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನೋಡಿ, ನಂದು ಎಲ್ಲ 45 ಡೇಸ್ ಇರ್ಬೇಕಂತಾರೆ ಸೈಲೇಜ್ ಮಾಡಿದ್ರೆ. ಇದು ನಂದು ಏನು ಒಂದು 15ರಿಂದ 16 ದಿವಸ ಆಗಿದೆ, 16 ದಿವಸಕ್ಕೇನೆ ಸೈಲೇಜ್ ರೆಡಿ ಆಗಿದೆ ನಂದು. ಇದಾಗಲೇ ನಾನು ಹಸುಗೆ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಈ ಬ್ಯಾಗಲ್ಲಿ ನಾವು ಸೈಲೇಜ್ ಮಾಡಿದ್ರೆ ಹೆಂಗೆ ಅಂದ್ರೆ, ಹಸುಗಳು ತುಂಬಾ ಇಷ್ಟಪಟ್ಟು ತಿಂತವೆ. ಒಂದೇ ಒಂದು ಕಡ್ಡಿ ಬಿಡಲ್ಲ, ಹಸು ಆಗ್ಬೋದು ಕುರಿ ಆಗ್ಬೋದು. ನಾನು ಮತ್ತೆ ಹಸು ಮತ್ತೆ ಕುರಿಗೆ ಯೂಸ್ ಮಾಡ್ತಾ ಇದ್ದೀನಿ ಇದು. ಕೆಲವರು ಬೆಲ್ಲ ಹಾಕ್ತಿವಿ, ಉಪ್ಪು ಹಾಕ್ತಿವಿ ಅಂತಾರೆ, ನಾನೇನೂ ಇಲ್ಲ, ಬರೀ ಜೋಳ ಏನಿದೆ ಅದನ್ನ ಮಾತ್ರ ನಾನು ಕಟ್ ಮಾಡಿ ತುಂಬಿರೋದು ಇದು. ಇದು ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಈ DSP bag ತುಂಬಾ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ. ಇದನ್ನ ನಮ್ಮ ಸಣ್ಣ ಪುಟ್ಟ ರೈತರುಗಳು ಉಪಯೋಗಿಸ್ಕೊಂಡು ಸೈಲೇಜ್ ಮಾಡ್ಕೊಂಡು, ಈಗ ಎಲ್ಲ ಟೈಮಲ್ಲೂ ನಮಗೆ ಜೋಳ ಸಿಗಲ್ಲ, ಈ ಜೋಳ ಸಿಕ್ಕಿದ ಟೈಮಲ್ಲಿ ಹಿಂಗೆ ಸ್ಟೋರ್ ಮಾಡ್ಕೊಂಡು ಇದನ್ನ ಉಪಯೋಗಿಸ್ಕೊಂಡ್ರೆ ನಮ್ಮ ಹಸುಗಳು ಚೆನ್ನಾಗಿರುತ್ತೆ, ಒಳ್ಳೆ ಹಾಲು ಬರುತ್ತೆ. ಸೈಲೇಜ್ ಮಾಡೋ ರೀತಿ ಹೇಗೆ ಅಂದ್ರೆ, ಇವಾಗ ಈ ಬ್ಯಾಗು ಖಾಲಿ ಬ್ಯಾಗ್ ಏನಿರುತ್ತೆ ಇದನ್ನ ಈ 4 ಕಡೆ ಇದು ಇದಿರುತ್ತೆ, ಉಕ್ಕಿರುತ್ತೆ, ಅದನ್ನ ಹಾಕ್ಬಿಟ್ಟು ಮೇಲ್ಗಡೆ ನಾನು ಟಾಪಲ್ಲಿ ಹಗ್ಗ ಹಾಕಿ ಕಟ್ತೀನಿ. ಕಟ್ಬಿಟ್ಟು ಏನ್ ಮಾಡ್ತೀನಿ ಅಂದ್ರೆ, ನಾಲ್ಕು ಕಡೆನೂ ಒಂದೇ ಒಂದೇ ಲೆವೆಲ್ ನೋಡ್ಕೊಂಡು ಕಟ್ಟಿ ನೆಲದಿಂದ ಅರ್ಧ ಅಡಿ ಮೇಲಿರ್ಬೇಕು ಬ್ಯಾಗು, ಆ ಸ್ಟೇಜಲ್ಲಿ ಬ್ಯಾಗ್ ಕಟ್ತೀನಿ. ನನ್ನ ಹತ್ರ ಸೈಲೇಜ್ ಮಾಡೋಕ್ಕೆ ಚಾಪ್ ಕಟ್ರಿದೆ, ಬ್ಲೋವರ್ ಮಿಷನ್ ಇಟ್ಕೊಂಡಿದ್ದೀನಿ. ಈ ಬ್ಲೋವರ್ ಮಿಷನಲ್ಲಿ ಹೆಂಗೆ ಅಂದ್ರೆ, ನಾವು ಜೋಳ ಕೊಟ್ಟರೆ ಡೈರೆಕ್ಟಾಗಿ ನನ್ನ ಬ್ಯಾಗ್ ಒಳಗಡೆನೆ ಬೀಳುತ್ತೆ. ಇದ್ರ ಏನು ಮಾಡ್ತೀನಿ ಅಂದ್ರೆ, ಒಂದೊಂದು ಅಡಿ ತುಂಬ್ತಾ ಇದ್ದಂಗೆ ನಾನು ತುಣ್ಕೊಂಡು ಬರ್ತೀನಿ. ತುಂಬಾ ಟೈಟಾಗಿ ತುಣ್ಕೊಂಡ್ ಬಂದು ಟೈಟ್ ಮಾಡ್ಕೊಂಡ್ ಬಂದಾಗ ಫುಲ್ಲು ಕ್ಲೋಸ್ ಆದ್ಮೇಲೆ ಒಂದು ಬ್ಯಾಗಿಗಿಂತ ಒಂದು ಅರ್ಧ ಅಡಿ ಮೇಲಕ್ಕೆ ಹೈಟಾಗಿ ಉಬ್ಬಾಗಿ ತುಂಬ್ತೀನಿ. ತುಂಬಿ ಆದ್ಮೇಲೆ ಈಗ ನೋಡಿ, ಆ ಪಕ್ಕದಲ್ಲಿ ಕಟ್ಟಿದ್ದೀನಲ್ಲ, ಆ ಥರ ಒಂದು ಮೇಲ್ಗಡೆ ಒಂದು ಟಾರ್ಪಲ್ ಬರುತ್ತೆ, ಆ ಟಾರ್ಪಲ್ನ ಕಟ್ತೀನಿ. ಅದಕ್ಕೆ ಕಟ್ಟಿ ಆದ್ಮೇಲೆ ಒಂದೇನಂದ್ರೆ ನಮ್ಮ ರೈತರು ಇನ್ನೊಂದೇನ್ ಮಾಡ್ತಾರೆ ಅಂದ್ರೆ, ಕಟ್ಟಿ ಆದ್ಮೇಲೆ ಮೇಲ್ಗಡೆಗೆ ವೆಯ್ಟ್ ಹಾಕೋಕ್ಕೋಸ್ಕರ ಇಟ್ಟಿಗೆ ಈ ಥರದ್ದೆಲ್ಲ ಯೂಸ್ ಮಾಡ್ತಾರೆ. ನಾನೇನ್ ಮಾಡಿದೀನಿ ಅಂದ್ರೆ, ಅದು ಇಟ್ಟಿಗೆ ಹಾಕೋದಾಗ ಆ ಮೇಲ್ಗಡೆ ಕವರ್ ಅಥವಾ ಬ್ಯಾಗ್ಗಳು ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನೇನ್ ಮಾಡಿದೀನಿ, ಅದಕ್ಕೂ ಸೈಲೇಜ್ ಬ್ಯಾಗ್ಗಳನ್ನ 50 kg silage ಹಿಡಿಯುವಂಥ ಬ್ಯಾಗ್ಗಳನ್ನ ತರಿಸ್ಕೊಂಡಿದ್ದೀನಿ. ಅವಕ್ಕೆ ಮತ್ತೆ ನಾನು ಜೋಳನ ತುಂಬಿ ಅದಕ್ಕೆ ಅದರಲ್ಲೂ ಸೈಲೇಜ್ ಆಗುತ್ತೆ. ಆ ಬ್ಯಾಗ್ಗಳನ್ನ ಅದ್ರ ಮೇಲೆ ವೆಯ್ಟ್ ಹಾಕೋದು, ಒಂದು 10 ಬ್ಯಾಗನ್ನ ಅದ್ರ ಮೇಲೆ ವೆಯ್ಟ್ ಹಾಕಿದ್ರೆ ಅದು ವೆಯ್ಟ್ ಆಯ್ತು. ಮತ್ತೆ ಅದರಿಂದ ತಗೊಂಡು ಮೇವು ತಿರ್ಗಾ ದನ ಹಸುಗಳಿಗೆ ಹಾಕೋಬಹುದು. ಅದು 2 in 1 use ಆದಂಗೆ ಆಗುತ್ತೆ ನಮಗೆ. ಈಗ ಒಂದು 5 ಟನ್ ಇದೆ, ಒಂದು 3 ಟನ್ ಇದೆ. ಇವೆರಡು ಬ್ಯಾಗ್ಗಳು ನನಗೆ 1.5ರಿಂದ 2 ತಿಂಗಳಿಗೆ ಏನು ಮೋಸ ಇಲ್ಲ, ಅಷ್ಟು ದಿವಸ ಮೇವಾಗುತ್ತೆ ಇದು. ಅಷ್ಟಕ್ಕೆ ಆಗುವಷ್ಟು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಒಂದ್ಸಲ ನಾನೀಗ ಈ ಎರಡು ಬ್ಯಾಗ್ಗಳನ್ನ ಮಾಡ್ಕೊಂಡ್ರೆ 2 ತಿಂಗಳು ಚಿಂತೆ ಇಲ್ದಂಗೆ ಮೇವು ಹಾಕೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಈ DSB ಬ್ಯಾಗ್ಗಳು ತುಂಬಾ ಅನುಕೂಲಕರವಾಗಿವೆ ರೈತರಿಗೆ ನಮಗೆ. ಬೇರೆಯವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕ್ತಾರೆ, ಮತ್ತೆ ಅದಕ್ಕೆ ಇಂದ ಸೈಲೇಜ್ ಕಲ್ಚರ್ ಅಂತ ಬರುತ್ತೆ ಅದಾಕ್ತಾರೆ, ಮತ್ತೆ ಉಪ್ಪು ಹಾಕ್ತಾರೆ, ಆಮೇಲೆ ಮಿನರಲ್ ಮಿಕ್ಸರ್ ಹಾಕ್ತಾರೆ. ನಾನು ಅದು ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ನಾನು ಏನು ಜೋಳ ಇದೆ ಅದನ್ನು ಮಾತ್ರ ಯೂಸ್ ಮಾಡೋದು. ಅದೆಲ್ಲ ಏನಾಗುತ್ತೆ ಅಂದ್ರೆ ಒಂದೊಂದು ಟೈಮು ಇರುವೆ ಹತ್ತೋ ಚಾನ್ಸಸ್ ಇರ್ತದೆ ಆ ಬೆಲ್ಲದ ಇದಕ್ಕೆ, ಮತ್ತೆ ಉಪ್ಪಿಗೂ ಇರುವೆ ಹತ್ತುತ್ತೆ. ಆಮೇಲೆ ಅದು ಸ್ವಲ್ಪ ಏನಾದರೂ ಬೆಲ್ಲದ ಅಂಶ, ನೀರಿನ ಅಂಶ ಜಾಸ್ತಿ ಆದ್ರೆ ಅದು ಬೂಸ್ಟ್ ಬಂದು ಕೆಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಅದು ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ ನಾನು. ಬರೀ ಜೋಳ ಏನಿದೆ ಅದನ್ನೇ ಮಾಡ್ತಾ ಇದ್ದೀನಿ. ಅದೇ ಇವಾಗ ನಮಗೆ ನೋಡ್ಬೋದು ನಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಮಿನಿಮಮ್ ಒಂದು 45 ದಿವಸ ನಾವು ಸ್ಟೋರ್ ಮಾಡಿಟ್ರೆ ತುಂಬ ಒಳ್ಳೆ ಸೈಲೇಜ್ ಮೇವಾಗಿ ಉಪಯೋಗಿಸ್ಬೋದು. ಮತ್ತೆ ಒಂದೇನಂದ್ರೆ ಈ ಸೈಲೇಜ್ ಮೇವಲ್ಲಿ ನಾವು ಜೋಳನ ಗ್ರೀನ್ ಜೋಳನ ತಗೊಂಬಂದು ನಾವು ಹಸುಗಳಿಗೆ ಹಾಕೋದ್ಕಿಂತ ಇದು ತುಂಬಾ ಒಳ್ಳೇದು. ಹೆಂಗೆ ಅಂದ್ರೆ ನಾವು ಗ್ರೀನ್ ಹಸಿರು ಮೇವನ್ನ ನಾವು ಒಂದು 30ರಿಂದ 35 ಕೆಜಿ ಒಂದು ಹಸು ಕೊಟ್ರೆ ಇದು ನಾನು ನೋಡಿದ ಮಟ್ಟಿಗೆ ಒಂದು 20ರಿಂದ 22 ಕೆಜಿ ಅಥವಾ 25 ಕೆಜಿ ಅಷ್ಟೇ ತಿನ್ನೋದು, ಅದಕ್ಕಿಂತ ಜಾಸ್ತಿ ತಿನ್ನಲ್ಲ. ಇದನ್ನ ಸೈಲೇಜ್ ಮೇವನ್ನ ಕಮ್ಮಿ ತಿನ್ನುತ್ತೆ. ಮತ್ತೆ ನಮಗೆ ಹಾಲು ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಹಸುಗಳು ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಪ್ರತಿದಿನ ಒಂದೇ ತರ ಮೇವು ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ ದಿವಸ ಗ್ರೀನ್ ಕೊಡೋದು, ಒಂದ್ ದಿವಸ ಒಣಮೇವು ಕೊಡೋದು, ಆಗ ಏನಾಗುತ್ತೆ ಅಂದ್ರೆ ಹಾಲಿನಲ್ಲಿ ವೇರಿಯೇಷನ್ ಬರಕ್ ಶುರುವಾಗುತ್ತೆ. ಹಂಗಾಗಿ ಈ ತರ ನಮ್ಮ ರಸಮೇವುಗಳನ್ನ ಮಾಡ್ಕೊಂಡು ಕೊಡೋದು ತುಂಬಾ ಒಳ್ಳೆ. ಹಸುಗಳಲ್ಲಿ ಸ್ವಲ್ಪ ಹಾಲು ಜಾಸ್ತಿ ಆಗಿದೆ ನನಗೆ, ಮತ್ತೆ ಹಸುಗಳು ತುಂಬಾ ಚೆನ್ನಾಗಿದೆ. ಮತ್ತೆ ಅದ್ರ ಜೊತೆಗೆ ಹಸುನಲ್ಲಿ ಫ್ಯಾಟ್ನೆಸ್ ಜಾಸ್ತಿ ಬರ್ತಾ ಇದೆ ನನಗೆ, ಫ್ಯಾಟ್ ಡಿಗ್ರಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ನನಗೆ ಕುರಿಗಳಿಗೆ ಇದನ್ನ ಹಾಕ್ತಾ ಇರೋದ್ರಿಂದ ಕುರಿಗಳು ತುಂಬಾ ಚೆನ್ನಾಗಿ ತಿಂತಾ ಇದೆ. ಮತ್ತೆ ಕುರಿಗಳಲ್ಲಿ ಫ್ಯಾಟ್ನೆಸ್ ಜಾಸ್ತಿ ಆಗ್ತಿದೆ, ತುಂಬಾ ಚೆನ್ನಾಗಿ ಕುಬ್ತಾ ಇದೆ ಕುರಿಗಳು, ತುಂಬಾ ತೂಕ ಜಾಸ್ತಿ ಬರ್ತಾ ಇದೆ. ಜೊತೆಗೆ ಇದು ಮೇಲ್ಗಡೆ ನಾವು ಕಡ್ಡಿ ತುಂಬ ಆದಮೇಲೆ DSB ಬ್ಯಾಗ್ಗೆ ಕವರ್ನ ಮೇಲೆ ಮುಚ್ಚಿಬಿಟ್ಟು ನಾವು ಪ್ಯಾಕ್ ಮಾಡಿ ಹಗ್ಗದಲ್ಲಿ ಬಿಗಿಯೋಕ್ಕೆ ಒಂದು ಕವರ್ ಕೊಟ್ಟಿದ್ದಾರೆ. ಇದನ್ನು ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿದೆ ಕೊಟ್ಟಿದ್ದಾರೆ, ತುಂಬ ಸ್ಟ್ರೆಂತ್ ಆಗಿದೆ. ಹಂಗಾಗಿ ಇದು ಏರ್ ಪಾಸ್ ಆಗಲ್ಲ. ಒಂದು ಏನಂದ್ರೆ ನಾವು ಇಲಿ ಕಡಿದಾಗ ಒಂದು ನೋಡ್ಕೊಂಡ್ಬಿಟ್ರೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಸರ್ ಇದು.